ದಿವಸ ಅವ್ನ ಕೈ ಹಿಡಿತಾರೆ, ನೀವು ಯಾರು ಹೇಳ್ರಿ, ನನ್ನ ನನ್ನ ಸೇವಾ ಮಾಡಕ್ಕೆ ಬರ್ತಿರಲ್ಲ ನಡರಾತ್ರಿ ಬಂದು, ಯಾರು ನೀವು ಅಂತ. ಅವಾಗ ಇಲ್ಲಪ್ಪ, ನೀನು ನನ್ನ ಸ್ಮ ನಾಮಸ್ಮರಣೆನೇ ಮಾಡ್ತಿರ್ತೀವಿ ಯಾವಾಗ್ಲೂ, ನಿನ್ನ ಕಷ್ಟ ನೋಡ್ಲಾರ್ದ ನಾನು ಬಂದೀನಿ ಅಂತ. ಅವಾಗ ಅವ್ರಿಗೆ ಬೆಳಕು ಕಾಣ್ತದೆ, ದೇವರು ಅವ್ರ ಮನೆ ದೇವ್ರ ಕಾಣ್ತದೆ. ಅವಾಗ ಇವ್ರು ಹೇಳ್ತಾರೆ, ಅಲ್ಲ ಭಗವಂತ, ನನಗೆ ಎಷ್ಟು ತ್ರಾಸೈತಿ ಮತ್ತು ನಾನು ನಾಮಸ್ಮರಣೆ ಮಾಡ್ತೀನಿ ಅಂತ ನಿನಗೆ ಗೊತ್ತಿದ್ರೆ ನನಗೆ ಇದು ಯಾಕೆ ಶೀಶ ಕೊಡ್ತೀವಿ, ಒಮ್ಮೆ ಕರ್ಕೊಂಡು ಹೋಗ್ಬೇಕಿಲ್ಲ ನನ್ನ. ಅವಾಗ ಹೇಳ್ತಾರೆ, ಇಲ್ಲ ಹಂಗಿಲ್ಲ, ಅದು ನಿಮ್ದೇನೈತಿ ಈ ಜೀವನದೊಳಗೆ ಅನುಭವಿಸೇ ಹೋಗ್ಬೇಕು, ಇದು ಪ್ರಾರಬ್ಧ ಕರ್ಮ. ಅವಾಗ ಅವ್ರು ಹೇಳ್ತಾರೆ, ಹೌದು, ಅಟ್ಲೀಸ್ಟ್ ನನಗಿದು ಕಷ್ಟ ಆದ್ರೂ ಕೊಡಬೇಡ, ಆರಾಮಿರ್ತ ಆರಾಮಿರುವಂಗೆ ಮಾಡು. ಅವಾಗ ಹೇಳ್ತಾನೆ ಭಗವಂತ, ಇದು ಪ್ರಾರಬ್ಧ ಕರ್ಮ, ಇದನ್ನು ಅನುಭವಿಸ್ಲೇಬೇಕು. ಕರ್ಮ ಪ್ರಾರಬ್ಧ ಕರ್ಮದೊಳಗೆ ಮ ಮೀಡಿಯಮ್ ಸೈಜ್, ತೀವ್ರ ಥರ, ಅತಿ ತೀವ್ರ, ಈ ಥರ ಏನೋ ಮೂರು ಭಾಗಗಳದಾವು. ನೀವು ಸಾದಾ ಪ್ರಾರಬ್ಧ ಕರ್ಮ ಇತ್ತು, ಮಧ್ಯಮ ತರಗತಿ ಇತ್ತು ಅಂತಂದ್ರೆ ನೀವು ಬರೀ ನಾಮಸ್ಮರಣೆ ಮಾಡಿರಿ, ನಾಮಸ್ಮರಣೆ ಮಾಡಿದ್ರೆ ಆ ಪ್ರಾರಬ್ಧ ಕರ್ಮ ಕಡಿಮೆ ಆಗ್ತದೆ. ತೀವ್ರ ಥರ ಇತ್ತು ಅಂತಂದ್ರೆ ನೀವು ಸತ್ಸಂಗದೊಳಗೆ ಬರೀರಿ, ಅವಾಗ ಆ ಕರ್ಮದ ಫಲ ಕಡಿಮೆ ಆಗ್ತದೆ. ಮತ್ತು ಅತಿ ತೀವ್ರ ಇತ್ತಂತಂದ್ರೆ ಅವಾಗ ನಿರ್ವಾಹ ಇಲ್ಲ, ನೀವು ಅನುಭವಿಸ್ಲೇಬೇಕು ಅದನ್ನು. ಆ ಟೈಮ್ನಾಗ ಮತ್ತು ನಾನು ನನ್ನ ನಾಮಸ್ಮರಣೆಯನ್ನು ಮಾಡಿ ಮಾಡಿ ನೀನು ಈ ಥರ ಕರ್ಮದ ಫಲನ ಅನುಭವಿಸ್ತೀನಿ ಅಂತಂದಾಗ ನನಗೆ ನೋಡೋಕ್ಕಾಗೋದಿಲ್ಲ. ಅವಾಗ ನಾನೇ ಭಗವಂತ ಬಂದು ನೀನು ಕೈ ಹಿಡಿದು ಅದನ್ನು ಕರ್ಮದ ಫಲವನ್ನು ಕಡಿಮೆ ಮಾಡ್ತೇನೆ ಅಷ್ಟೇ, ಆದ್ರೆ ಅದನ್ನು ಬಿಡೋಕೆ ಬರೋಂಗಿಲ್ಲ. ಅಕಸ್ಮಾತ್ ನಾನು ಅದನ್ನು ಬಿಟ್ಟೆ ಅಂತಂದರೆ ನಿಮ್ಮ ಮುಂದಿನ ಲೈಫ್ ಒಳಗೆ ಮತ್ತೆ ಅದನ್ನು ತೀರಿಸ್ಬೇಕಾಗ್ತದೆ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ನಾಮಸ್ಮರಣೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದೊಂದು ಮಾತನ್ನು ನಾವಿಲ್ಲಿ ಹೇಳ್ತಾ, ಯಾರ ಭಕ್ತಿ ಉತ್ಕೃಷ್ಟ ಇರ್ತೈತಿ ಅವ್ರಿಗೆ ಅವ್ರ ಮನೆಯೊಳಗೆ ಭಗವಂತ ಹುಟ್ಟುತ್ತಾನೆ ಅನ್ನುವಂಥ ಮಾತನ್ನು ದೃಢೀಕರಿಸ್ತಾರೆ. ನೀವೆಲ್ಲ ಓದ್ಬೇಕಾದ್ರೆ ದ್ವಾರಕಾಮಾಯಿಯೊಳಗೆ ಕೇಳಿರಿ, ಬಾಬಾರವರು ಕುಂದ್ರು ಜಗನ ದ್ವಾರಕಾಮಾಯಿ. ಆ ದ್ವಾರಕಾಮಾಯಿಯೊಳಗೆ ಕುತ್ಕೊಂಡು ಎಲ್ಲ ಹೇಳ್ತಿರ್ತಾರೆ ಬಾಬಾರವರು, ಮುಂದಿನ ಆಗು ಹೋಗುಗಳು, ಭಕ್ತರ ಏನೇನು ಕಷ್ಟಗಳಿದಾವೆ ಎಲ್ಲವನ್ನು ಹೇಳ್ತಾರೆ. ಹಾಗೆ ಒಂದ್ಸತಿ ಮೀರಿಕರ್ ಅನ್ನೋರು ಬರ್ತಾರೆ. ಮೀರಿಕರ್ ಅವ್ರು ಬಂದ ಹೊತ್ತಿನೊಳಗೆ, ನೀನು ಲಂಬು ಬಾವು ಗೊತ್ತದನೇ ನಿನಗಂತ ಕೇಳ್ತಾರೆ. ಅವ್ನು ಗೊತ್ತಾಗಲ್ಲ ಏನಂತಾರೆ ಇವರು, ಸರ್ಪ ಕೈಯಾಡಿಸ್ತಾರೆ, ಇದು ಗೊತ್ತೈತೆ ನಿನಗಂತ. ಇಲ್ರಿ. ಅವ ಏನು ಮಾಡ್ತಾನೆ, ಹೋಗಿ ನೀನು ದ್ವಾರಕಾಮಾಯಿ ತೊಡಿ ಮೇಲೆ ಕುಂತಿ, ನೀನು ಯಾರು ಏನು ಮಾಡಂಗಿಲ್ಲ ನಿನಗೆ ಅಂಥೇಳಿ ಹೇಳ್ತಾರೆ. ಮುಂದೆ ಅವ್ರಿಗೆ ಇಲ್ಲ, ನೀ ಶಾಮನ್ ಕರ್ಕೊಂಡು ಹೋಗಲ್ಲ, ಹೋಗ್ಬೇಕಾರ ಅಂತ ಚಿತ್ರಳಿಗೆ ಹೊಂಟಿರ್ತಾರೆ ಅವ್ರು. ಹೊಂಟತ್ನ್ಯಾಗ ಬಾಬಾ ಹಿಂಗೆ ಹೇಳ್ಕೊಳ್ಳಿ, ಏನು ಹಿಂಗೆ ಹೇಳಿದ್ರು ಬಾಬಾ ಅಂತ ಹೇಳಿದಾಗ ಮುಂದೆ ಸ್ವಲ್ಪ ಹೊತ್ತಿಗೆ ಅವ್ರು ಚಿತ್ರಳಿಗೆ ಹೋಗಿ ನೀವು ಅಲ್ಲಿ ಮುಟ್ತಾರಂತೆ, ಏನೋ ಕೆಲಸಕ್ಕೆ ದೇವಸ್ಥಾನದೊಳಗೆ ವಸ್ತಿ ಹೊಡಿತಾರೆ. ಆ ರಾತ್ರಿ ಇವ್ರೇನು ಹೊತ್ಕೊಂಡಿರ್ತಾರೆ, ಇವ್ರು ಇದ್ರ ಮೇಲೇನೋ ಒಂದು ಹಾವು ಬಂದು ಕುಂದಿರ್ತದೆ. ಅದನ್ನು ಬಾಬಾ ಆ್ಯಂಟಿಸಿಪೇಟ್ ಮಾಡಿ ಹೇಳ್ಯಾರ.
ಅದಕ್ಕೆ ಅವ್ರಂದರು, ದ್ವಾರಕಾಮಾಯಿ ದ್ವಾರಕಾಮಾಯಿ ತಡಿ ಮೇಲೆ ಯಾರು ಬಂದು ಕೂಡ್ತಾರೆ ಅವ್ರನ್ನ ಅಮ್ಮ ತಾಯಿನೇ ಅವ್ರನ್ನ ಕಾಪಾಡ್ತಾಳೆ ಅನ್ನುವಂಥ ಮಾತನ್ನು ಅವ್ರು ಹೇಳಿದರು. ನೀವೆಲ್ಲ ದ್ವಾರಕಾಮಾಯಿಗೆ ಹೋಗಿ ಬರ್ತೀರಾ. ದ್ವಾರಕಾಮಾಯಿ ಅಂತ ಹೆಂಗೆ ಬಂತ ಹೆಸರು? ದ್ವಾರಕ, ದ್ವಾರ ಅಂದರೆ ಬಾಗಿಲು, ಕ ಅಂದರೆ ಪರಮಾತ್ಮನ ಪರಮಾತ್ಮನ ಆಶ್ರಯ ಸ್ಥಾನವಿರುವಂಥ ಜಾಗ ಅದು. ಅದು ದ್ವಾರಕಾ ಮಾಯಿ ತಾಯಿ ರೂಪದೊಳಗೆ ನಿಮ್ಮನ್ನ ಎಲ್ಲರನ್ನೂ ಅಲ್ಲಿ ಕಾಲಿಟ್ಟರೆ ನೀವು ಪರಿಹಾರ ಆಗ್ತವೆ. ಅದನ್ನು ನೀವು ಬ್ರಹ್ಮನ ಕಡೆ ಆತ್ಮ, ಅದು ಆತ್ಮಜ್ಞಾನದ ಕಡೆಗೆ ಪರಮಾತ್ಮ ಇರುವಂಥ ಜಾಗದಕ್ಕೆ ನೀವು ಹೋಗ್ಬೇಕಂದ್ರೆ, ದ್ವಾರಕಾಮಾಯಿ ಒಳಗೆ ಹೋಗ್ಬೇಕಂದ್ರೆ ಮೂರು ಮೆಟ್ಲು ಅದಾವೆ. ಆ ಮೂರು ಮೆಟ್ಲಕ್ಕೂ ಒಂದೊಂದು ಅರ್ಥ ಅದ. ಮೊದಲನೇ ಮೆಟ್ಲು ನಮ್ಮ ತಮೋಗುಣವನ್ನು ರೆಪ್ರೆಸೆಂಟ್ ಮಾಡ್ತೈತಿ. ಎರಡನೇ ಗುಣ ಎರಡನೇ ಮೆಟ್ಲು ರಜೋಗುಣವನ್ನು ರೆಪ್ರೆಸೆಂಟ್ ಮಾಡ್ತೈತಿ. ಮೂರನೇ ಮೆಟ್ಲು ಮ್ಯಾಲಿಂದ ಏನೈತಲ್ಲ ಅದು ರಜೋಗುಣ, ತಮೋಗುಣ, ಸತ್ವಗುಣ ರೆಪ್ರೆಸೆಂಟ್ ಮಾಡ್ತೈತಿ. ಆ ಸತ್ವಗುಣ ಮೂರೂ ಗುಣಗಳನ್ನು ನಾವು ಬಿಟ್ಟು ಗುಣರಹಿತವಾಗಿ ಮೇಲೆ ಹೋದರೆ ನಾವು ಪರಮಾತ್ಮನನ್ನು ಸೇರ್ಬೋದು, ದ್ವಾರಕಾಮಾಯಿಯೊಳಗೆ ಹೋಗ್ಬೋದು. ರಜೋಗುಣ ಅಂದರೆ ಏನು? ಅಹಂಕಾರ, ಸಿಟ್ಟು, ನಂದೇ, ನಾನೇ ಮಾಡ್ತೇನೆ, ಇಂಥದೆಲ್ಲ ನಾವು ಮಾಡಿದ್ರೆ ಮತ್ತು ಹೊಳ್ಳಿ ಈ ಲೋಕದೊಳಗನ ಬಂದು ನಾವು ಸೇರ್ತೇವೆ. ಸತ್ವಗುಣ ಜ್ಞಾನ, ಆನಂದ, ಧರ್ಮ, ನ್ಯಾಯದಿಂದ ಯಾರು ಮಾಡ್ತಾರೆ ಆ ಗುಣಕ್ಕೆ ನಾವು ಸತ್ವಗುಣ ಅಂತ ಹೇಳ್ತೇವೆ. ತಮೋಗುಣ ಅಂತಂದರೆ ಪಾಪ, ಅಜ್ಞಾನ. ಇವೆಲ್ಲ ಗುಣಗಳನ್ನು ಮೀರಿ ನಾವು ಮೇಲೆ ಹೋದರೆ ಬ್ರಹ್ಮನ ಕಡೆಗೆ ಹೋಗ್ತೇವೆ. ಇವೆಲ್ಲ ಮೂರು ಹೆಂಗದ ಅಂದ್ರೆ ಇವು ಮೂರು ಕೂಡಿ ಒಂದು ಗಂಟಾಗಿ ಒಂದು ಹಗ್ಗ ಆಗಿ, ನೀವು ನೋಡಿರ್ತೀರಲ್ಲ ಹಗ್ಗ ಹೆಂಗಾಗಿರ್ತೈತೆ, ಎಲ್ಲ ಬಿಸ್ದು ಮಾಡಿರ್ತಾರೆ, ಅವ್ರು ಮುರುಗಿ ಮುರುಗಿ ಇರ್ತಾರೆ. ಅವು ಮೂರು ಕೂಡಿ ಅದೇ ಒಂದು ಹಗ್ಗ ಆಗಿ ಆತ್ಮವನ್ನು, ಈ ಜೀವಾತ್ಮವನ್ನು ದೇಹಕ್ಕೆ ಬಂಧನಕಾರಿಯಾಗಿ ಮಾಡ್ತವೆ. ರಜೋಗುಣ, ತಮೋಗುಣ, ಸತ್ವಗುಣ, ಈ ಮೂರು ಗುಣಗಳನ್ನು ಮೀರಿದ ಮೇಲೆ ನೀವು ಬ್ರಹ್ಮನಿರುವಂಥ ಸ್ಥಾನಕ್ಕೆ ಹೋಗ್ತೀರಿ. ಅದಕ್ಕೆ ನೀವಲ್ಲಿ ದ್ವಾರಕಾಮಾಯಿಗೆ ಹೋಗ್ಬೇಕಾದ್ರೆ ಇವೆಲ್ಲ ನೆನಪು ಮಾಡ್ಕೊಳ್ರಿ. ನೆಕ್ಸ್ಟ್ ಟೈಮ್ ಹೋದಾಗ ಇವನ್ನೆಲ್ಲ ಮೀರಿ ನಾವು ಬಂದೇವೆ. ಅದಕ್ಕೆ ಬಾಬಾ ಹೇಳ್ತಾರೆ, ದ್ವಾರಕಾಮಾಯಿ ಒಳಗೆ ಕಾಲಿಟ್ಟವ್ರು ನನ್ನ ಮಸೀದಿಗೆ ಬಂದವರ ಎಲ್ಲ ಪಾಪಗಳು ಪರಿಹಾರವಾಗುತ್ತವೆ, ಕಷ್ಟಗಳು ಪರಿಹಾರವಾಗುತ್ತವೆ ಅಂತ ಎದಕ್ಕೆ ಹೇಳ್ಯಾರ ಅಂತಂದ್ರೆ ಇದಕ್ಕೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಬಾಬಾರವರು ಮೊದಲನೇ ಎಲ್ಲನೂ ಆ್ಯಂಟಿಸಿಪೇಟ್ ಮಾಡಿ ಹೇಳ್ತಿದ್ರು ಅನ್ನೋ ಮಾತನ್ನು ನಾನು ಹೇಳಿದೆ. ಬಾ ಬೂಟಿಯವರಿಗೆ ಒಂದ್ಸತಿ ಹೇಳ್ತಾರೆ, ಇಲ್ಲ ಇವತ್ತು ನಿಮ್ದು ಟೈಮ್ ಚಲೋ ಇಲ್ಲ ಅಂದ್ಕೊಳ್ಳಿ ಅವರು ಡಿಪ್ರೆಸ್ ಆಗಿ ಬರ್ತಾರೆ, ಏನು ಹಿಂಗೆ ಹೇಳಿದ್ರು ನನಗೆ ಇವತ್ತು.
ನಾನಾ ಸಾಹೇಬ್ ಡೆಂಗ್ಲೆ ಅಂತ ಎಲ್ಲೊಬ್ರು ಇರ್ತಾರೆ, ಜ್ಯೋತಿಷಿಯವರು. ಅವ್ರು ಬಂದು ಹೇಳಿದ ಕೂಡಲೇ ಅವ್ರು ಅಪ್ಸೆಟ್ ಆಗ್ತಾರೆ. ಅದು ಬಾಬಾರ ಹತ್ರ ಬಂದತ್ತೆ, ಬಾಬಾ ಕೇಳ್ತಾರೆ, ಏನು ನಾನೇ ಹೇಳೇನೆ ನಿನಗೆ ಗೊತ್ತು, ನಿನ್ನ ಟೈಮ್ ಚಲೋ ಇಲ್ಲ ಅಂತ. ನಾ ದಿನ ಏನಾಕೈತೆ ನೋಡ್ತೇನೆ ಅಂತ. ಆಯಿತು ಅಂಥೇಳಿ ಬಾಬಾ ಮೇಲೆ ಭಾರ ಹಾಕಿ ಅವ್ರ ರೂಮಿಗೆ ಹೋಗ್ತಾರೆ. ಕರೆಕ್ಟ್ ಅವ್ರ ರೂಮ್ ಒಳಗೆ ಹೋಗೋದಕ್ಕಿಂತ ಒಂದು ದೊಡ್ಡ ಹಾವು ಕುಂತಿರ್ತದೆ. ಎಲ್ಲರೂ ತೊಗೊಂಡು ಬಂದು, ಏ ಒಂದು ಕೋಲ್ ತಗೋ ಕೋಲ್ ತೊಗೊಂಬರ್ರಿ ಹೊಡೀರದನ್ನ ಅಂತ ಅನ್ನೋದ್ರೊಳಗೆ ಅದು ಮಾಯ ಆಗಿ ಹೋಗ್ಬಿಡ್ತದೆ. ಹಾಗೆ ಅದು ಮಾಯ ಆದ ಕೂಡಲೇ ಅವರು ಡಿಸ್ಕಷನಿಗೆ ಬರ್ತೈತಿ, ನಾವು ಮತ್ತು ಇವು ವಿಷ ಪ್ರಾಣಿಗಳನ್ನು ಹೊಡಿಬೇಕು ಹೊಡಿಬಾರ್ದು ಅಂತ ಅಂದಾಗ ಬಾಬಾ ಹೇಳ್ತಾರೆ, ನೀವು.